ಬಾಹ್ಯಾಕಾಶದಲ್ಲಿ ಹೊಸ ಇತಿಹಾಸವನ್ನ ಬರೆಯೋದಕ್ಕೆ ಇಸ್ರೋ ಸಜ್ಜಾಗಿದೆ. spadex mission ಕಾರ್ಯಾಚರಣೆಗೆ ಇಸ್ರೋ ಮುಂದಾಗಿದ್ದು, ಎರಡು ಉಪಗ್ರಹಗಳನ್ನ ಕೂಡಿಸಿ ಬೇರ್ಪಡಿಸುವಂತಹ ಕಸರತ್ತು ಇದು. ಇಸ್ರೋ ಬಾಹ್ಯಾಕಾಶ ನೌಕೆಗಳ ಡಾಕಿಂಗ್ ಪ್ರಯೋಗವನ್ನ ಯಶಸ್ವಿಯಾಗಿ ನಡೆಸಲಾಗಿದೆ. ನಿನ್ನೆ ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಶ್ರೀಹರಿಕೋಟದಿಂದ ಉಡಾವಣೆ ಮಾಡಲಾಗಿದೆ. P S L V C sixty rocket ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಲಾಗಿದ್ದು, ಇಸ್ರೋ ಡಾಕಿಂಗ್ ಟೆಸ್ಟ್ ಮೊದಲ ಹಂತ ಪಾಸ್ ಆಗಿದೆ. ಜನವರಿ ಏಳಕ್ಕೆ ಎರಡು ಉಪಗ್ರಹಗಳ ಜೋಡಣೆ ಕಸರತ್ತು ನಡೆಯುತ್ತೆ. ಇದು ಯಶಸ್ವಿಯಾದ್ರೆ ಈ ಸಾಧನೆ ಮಾಡಿದ ನಾಲ್ಕನೇ ದೇಶ ಭಾರತವಾಗುತ್ತೆ. ಇನ್ನೂರ ಇಪ್ಪತ್ತು ಕೆಜಿ ತೂಕದ ಟಾರ್ಗೆಟ್ ಚೇಸರ್ಗಳ ಉಡಾವಣೆ ಮಾಡಿರುವಂಥದ್ದು ಇಲ್ಲಿವರೆಗೆ ಕೇವಲ ವಿಶ್ವದ ಮೂರು ರಾಷ್ಟ್ರಗಳು ಮಾತ್ರ. ವಿಶ್ವದ ಮೂರು ರಾಷ್ಟ್ರಗಳಲ್ಲಿ ಮಾತ್ರ ಈ ತಂತ್ರಜ್ಞಾನ ಇದೆ. ಈ ಕಾರ್ಯಾಚರಣೆ ಯಶಸ್ವಿಯಾದ್ರೆ ಈ ಸಾಲಿಗೆ ಭಾರತ ಕೂಡ ಸೇರ್ಪಡೆಯಾಗುತ್ತೆ. ಅಮೆರಿಕ, ರಷ್ಯಾ, ಚೀನಾ ಬಳಿಕ ಡಾಕಿಂಗ್ ಮಾಡ್ತಾ ಇರುವಂತಹ ನಾಲ್ಕನೇ ರಾಷ್ಟ್ರ ಭಾರತವಾಗ್ತಾ ಇದೆ. ಸ್ಪೆನ್ಸರ್ಗಳನ್ನ ಬಳಸಿ ಎರಡು ಉಪಗ್ರಹಗಳು ಒಂದಕ್ಕೊಂದು ಜೋಡಣೆ ಮಾಡುವಂತಹ ಕಾರ್ಯಾಚರಣೆ ಇದು. ಜೋಡಣೆ ಮಾಡಿದ ನಂತರ ಪರಸ್ಪರ ಬೇರ್ಪಡಿಸೋದಕ್ಕೆ, ಆ ಪ್ರಯೋಗ ನಡೆಸೋದಕ್ಕೆ ಇಸ್ರೋ ಸಜ್ಜಾಗ್ತಾ ಇದೆ. ಶ್ರೀಹರಿಕೋಟದಿಂದ ಈಗಾಗಲೇ ಉಪಗ್ರಹವನ್ನ ಉಡಾವಣೆ ಮಾಡಲಾಗಿದ್ದು, ಜನವರಿ ಏಳಕ್ಕೆ ಜೋಡಿಸುವಂತಹ ಪ್ರಕ್ರಿಯೆ ನಡೆಸುತ್ತೆ ಇಸ್ರೋ. ಹಾಗಾದ್ರೆ ಏನಿದು ಡಾಕಿಂಗ್ ಪ್ರಯೋಗ, ಯಾವ ರೀತಿಯಾಗಿ ಮಾಡಲಾಗುತ್ತೆ ಇದನ್ನ ಅಂತ ನೋಡೋದಾದ್ರೆ, P S L V C sixty rocket ಸಹಾಯದಿಂದ ಉಡಾವಣೆ ಮಾಡಲಾಗುತ್ತೆ. ಇನ್ನೂರ ಇಪ್ಪತ್ತು ಕೆಜಿ ತೂಕದ ಟಾರ್ಗೆಟ್ ಇರುವಂತಹ ಎರಡು ಚೇಸರ್ಗಳ ಉಡಾವಣೆ ಮಾಡಲಾಗಿದ್ದು, ಬಾಹ್ಯಾಕಾಶ ನೌಕೆಯನ್ನ ಡಾಕ್ ಅಂಡಾಕ್ ಕಾರ್ಯ ಮಾಡಲಾಗುತ್ತೆ. ಸೆನ್ಸಾರ್ಗಳನ್ನ ಬಳಸಿ ಎರಡು ಉಪಗ್ರಹಗಳನ್ನ ಜೋಡೆ ಜೋಡಣೆ ಮಾಡಲಾಗುತ್ತೆ. ಒಂದು ಬಾಹ್ಯಾಕಾಶ ನೌಕೆಯು ಇನ್ನೊಂದಕ್ಕೆ ಸೇರೋದೇ ಡಾಕಿಂಗ್. ಈ ಪ್ರಯೋಗಕ್ಕೆ ಇಸ್ರೋ ಮುಂದಾಗಿದ್ದು, ಮಹತ್ವದ ಮೈಲಿಗಲ್ಲನ್ನ ಸ್ಥಾಪೋದ ಸ್ಥಾಪನೆ ಮಾಡೋದಕ್ಕೆ ಇಸ್ರೋ ಸಜ್ಜಾಗ್ತಾ ಇದೆ. ಈಗಾಗಲೇ ವಿಶ್ವದ ಮೂರು ರಾಷ್ಟ್ರಗಳಲ್ಲಿ ಮಾತ್ರ ಈ ತಂತ್ರಜ್ಞಾನ ಇರುವಂಥದ್ದು. ಈ ಸಾಲಿಗೆ ಭಾರತ ಕೂಡ ಇದೀಗ ಸೇರ್ಪಡೆಗೊಳ್ತಾ ಇದೆ. ಡಾಕಿಂಗ್ ಮಾಡಿದ ನಂತರ ಅನ್ಡಾಕಿಂಗ್ ಮಾಡೋದಕ್ಕೂ ಕೂಡ ಇಸ್ರೋ ಮುಂದಾಗಿದೆ. ಸ್ಪೇಸ್ ಡಾಕಿಂಗ್ ಎಕ್ಸ್ಪರಿಮೆಂಟ್ನಲ್ಲಿ ಪರಿಮೆಂಟ್ ಅನ್ನುವಂಥ ಹೆಸರಿನಲ್ಲಿ ಈ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಬಾಹ್ಯಾಕಾಶದಲ್ಲಿ ಹೊಸ ಇತಿಹಾಸವನ್ನ ಬರೆಯೋದಕ್ಕೆ ಇಸ್ರೋ ಸಜ್ಜಾಗಿದ್ದು, spadex mission ಕಾರ್ಯಾಚರಣೆಗೆ ಇಸ್ರೋ ಮುಂದಾಗಿದೆ. ಡಾಕಿಂಗ್ ಮತ್ತು ಅನ್ಡಾಕಿಂಗ್ ಅಂದ್ರೆ ಎರಡು ಉಪಗ್ರಹಗಳನ್ನ ಕೂಡಿಸಿ ಬೇರ್ಪಡಿಸುವಂತ ಕಸರತ್ತು ನಡೆಸೋದಕ್ಕೆ ಇಸ್ರೋ ಮುಂದಾಗಿದೆ.
ಹೊಸ ವರ್ಷದ ಸಂಭ್ರಮಾಚರಣೆಗೆ ಕೌಂಟ್ ಡೌನ್ ಶುರುವಾಗಿದ್ದು, ಹೊಸ ವರ್ಷವನ್ನ ಬರಮಾಡ್ಕೊಳ್ಳೋದಕ್ಕೆ ಸಿಲಿಕಾನ್ ಸಿಟಿ ಸಜ್ಜಾಗಿದೆ. ಪಬ್ ಬಾರ್ಗಳಲ್ಲಿ ಮನೆ ಮಾಡಿದೆ ನ್ಯೂ ಇಯರ್ ಸಂಭ್ರಮ. ಫುಲ್ ರೆಡಿ ಆಗಿದ್ದಾವೆ ಪಬ್, ಬಾರ್ ಅಂಡ್ ರೆಸ್ಟೋರೆಂಟ್ಗಳು. ಹೊಸ ವರ್ಷಕ್ಕಾಗಿ ಸಿಲಿಕಾನ್ ಸಿಟಿ ಬೆಂಗಳೂರು ಕಲರ್ಫುಲ್ ಆಗಿ ಸಜ್ಜಾಗಿದ್ದಾವೆ. ಕೋರಮಂಗಲದ ಬಾಂಬೆ ಅಡ್ಡದಲ್ಲೂ ಸಂಭ್ರಮ ಮನೆ ಮಾಡಿದೆ. ಹೊಸ ವರ್ಷಾಚರಣೆಗೆ ಸಂಭ್ರಮ ಸಡಗರ ಜೋರಾಗಿದ್ದು, ಪಬ್ಗೆ ಬರುವಂತ ಗ್ರಾಹಕರಿಗೆ ತೊಂದರೆಯಾಗದಂತೆ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಹೆಚ್ಚಿನ ಭದ್ರತೆಗೆ ಒತ್ತನ್ನ ನೀಡಲಾಗ್ತಾ ಇದ್ದು, ಗ್ರಾಹಕರ ಭದ್ರತೆಗಾಗಿ ಹೆಚ್ಚುವರಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಲಾಗಿದೆ. ಹೊಸ ವರ್ಷ ಅಂದ್ರೆ ಬೆಂಗಳೂರಿಗರಿಗೆ ಅದೊಂದು ಸಂಭ್ರಮ ಸಡಗರ. ಈ ವರ್ಷವೂ ಕೂಡ ಹೊಸ ವರ್ಷವನ್ನ ಬರಮಾಡ್ಕೊಳ್ಳೋದಕ್ಕೆ ಸಿಲಿಕಾನ್ ಸಿಟಿ ಸಜ್ಜಾಗಿದ್ದು, ಪಬ್ ಬಾರ್ಗಳನ್ನ ಸುಂದರವಾಗಿ ಅಲಂಕಾರ ಮಾಡಲಾಗ್ತಾ ಇದೆ. ನ್ಯೂ ಇಯರ್ ಸ್ವಾಗತಕ್ಕೆ ಬೆಂಗಳೂರು ಸಜ್ಜಾಗಿದ್ದು, ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು, ವಿನೂತನವಾಗಿ ಪಬ್ ಪಬ್ ಬಾರ್ಗಳನ್ನ ರೆಡಿ ಮಾಡಲಾಗಿದೆ.
ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇರುವಂಥದ್ದು. ಇದರ ಬೆನ್ನಲ್ಲೇ ಸಿಲಿಕಾನ್ ಸಿಟಿ ಕೂಡ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಸೊ ಪಾರ್ಟಿ ಅಡ್ಡ ಅಂತಾನೆ ಕರೆಯುವಂತಹ ಕೋರಮಂಗಲದಲ್ಲಿ ಸದ್ಯ ನಾನೀಗಿದ್ದೀನಿ. ಕೋರಮಂಗಲದ ಪಬ್ಗಳಲ್ಲೂ ಕೂಡ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. ನೀವೀಗ ನೋಡ್ತಾ ಇರುವಂಥದ್ದು ಬಾಂಬೆ ಅಡ್ಡ. ಬಾಂಬೆ ಅಡ್ಡದಲ್ಲೂ ಕೂಡ ಎಲ್ಲಾ ರೀತಿಯಾದಂತಹ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಇಡೀ ಪಬ್ಬನ್ನ ಡೆಕೋರೇಷನ್ ಅನ್ನ ಮಾಡಿರುವಂಥದ್ದು, ಇಡೀ ಪಬ್ಬನ್ನ ಕಲರ್ಫುಲ್ ಆಗಿ ಡೆಕೋರೇಷನ್ ಮಾಡಿರುವಂಥದ್ದು ನಿಮಗೆ ಕಾಣಿಸ್ತಾ ಇದೆ. ಅದರ ಜೊತೆಗೆ ನ್ಯೂ ಇಯರ್ ಪ್ರಯುಕ್ತ ವಿಶೇಷವಾದಂತಹ ಆಫರ್ಗಳನ್ನ ಕೂಡ ಕೊಟ್ಟಿದ್ದಾರೆ. ಸಂಜೆ ಏಳು ಗಂಟೆಯ ನಂತರ ಈ ಪಬ್ಗೆ ಎಂಟ್ರಿಯನ್ನ ಕೊಡ್ತಾರೆ. ಅದರ ಜೊತೆಗೆ ವಿಶೇಷವಾಗಿ ಬಂದಂತವರಿಗೆ ಕಪಲ್ ಇರಬಹುದು ಅಥವಾ ಸಿಂಗಲ್ ಲೇಡಿ ಇರಬಹುದು, ಎಲ್ಲರಿಗೂ ಕೂಡ ಭದ್ರತೆಯ ದೃಷ್ಟಿಯಿಂದಾಗಿ ಎಲ್ಲ ರೀತಿಯಾದಂತಹ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಇನ್ನು ಪಬ್ನಲ್ಲಿ ಇರುವಂತಹ ಸಿ ಸಿ ಕ್ಯಾಮ್ರಾಗಳ ಸಂಖ್ಯೆಯನ್ನ ಹೆಚ್ಚಿಸಿ ಅಂತ ಹೇಳಿ ಈಗ ಆಲ್ರೆಡಿ ಸರ್ಕಾರ ಇರಬಹುದು, ಅದರ ಜೊತೆಗೆ ಪೊಲೀಸ್ ಇಲಾಖೆ ಹೇಳಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಪಬ್ಗಳಲ್ಲೂ ಕೂಡ ಸಿ ಸಿ ಕ್ಯಾಮ್ರಾಗಳ ಅಳವಡಿಕೆಯನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿದ್ದಾರೆ. ಇನ್ನು ಬಂದಂತಹವರಿಗೆ ಪಾರ್ಟಿ ಮೂಡ್ ನಲ್ಲಿ ಯಾರೆಲ್ಲ ಇರ್ತಾರೆ, ಸೊ ಅಂತವರಿಗೆ ಡಿ ಜೆ ಬೇಕಾಗುತ್ತೆ. ಈ ಕಾರಣಕ್ಕಾಗಿ ವಿಶೇಷವಾದಂತಹ ಡಿ ಜೆಯನ್ನ ಕೂಡ ಹಾಕ್ಸೋದಿಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಯಾವುದೇ ಪಬ್ಗೆ ನ್ಯೂ ಇಯರ್ ಟೈಮಲ್ಲಿ ಹೋದಂತ ಸಂದರ್ಭದಲ್ಲಿ ಮಿಸ್ಬಿಹೇವ್ ಆಗುವಂಥದ್ದು ಸಾಕಷ್ಟು ಕಾಮನ್ ಆಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಪಬ್ಗಳಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬೌನ್ಸರ್ಗಳನ್ನ ಅಳವಡಿಕೆ ಮಾಡ್ಕೊಂಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಸದ್ಯ ನಮ್ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಈಗ ಪಬ್ಗಳಲ್ಲಿ ಆಲ್ರೆಡಿ ನ್ಯೂ ಇಯರ್ಗೆ ಎಲ್ಲ ಸೆಲೆಬ್ರೇಷನ್ ನಡೀತಾ ಇದೆ. ನಿಮ್ ಪಬ್ ನೋಡಿದ್ರೆ ಗೊತ್ತಾಗ್ತಿದೆ. ಭದ್ರತೆಯ ದೃಷ್ಟಿಯಿಂದ ಯಾವೆಲ್ಲ ಕ್ರಮಗಳನ್ನ ತೆಗೆದುಕೊಂಡಿದ್ದೀರಿ?
ಮೇಡಮ್, ನಾವು ಭದ್ರತೆ ದೃಷ್ಟಿಯಿಂದ ಎಲ್ಲ ಸಿ ಸಿ ಟಿ ವಿ ಮತ್ತು ಬೌನ್ಸರು ಎಲ್ಲ ಎಕ್ಸ್ಟ್ರಾ ಮಾಡಿದ್ದೀವಿ. ಮತ್ತು ವ್ಯಾಲೆಟ್ ಪಾರ್ಕಿಂಗು ಎಲ್ಲ ಇನ್ಕ್ರೀಸ್ ಮಾಡಿ ಸರ್ಕಾರ ಏನು ಗೈಡ್ಲೈನ್ಸ್ ಕೊಟ್ಟಿದೆ ಮತ್ತು ಪೊಲೀಸ್ ಇಲಾಖೆ ಏನು ಗೈಡ್ಲೈನ್ಸ್ ಕೊಟ್ಟಿದೆ ಅದ್ರ ಪ್ರಕಾರ ನಾವು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ ಮೇಡಮ್.
ಸೊ ಸಂಜೆ ಎಷ್ಟು ಗಂಟೆಯ ನಂತರ ನಿಮ್ಮ ಪಬ್ಬಿಗೆ ಬರಬಹುದು ಜನ?
ಸಂಜೆ ಫೈವ್ ಟು ಸಿಕ್ಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಸೊ ನ್ಯೂ ಇಯರ್ಗೆ ತುಂಬಾ ಜನ ಬರ್ತಾರೆ. ನಾರ್ಮಲ್ ಆಗಿ ಕೋರಮಂಗಲ, ಬ್ರಿಗೇಡ್, ಎಂ ಜಿ ರೋಡ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕಾಣಿಸ್ತಾರೆ. ಸೊ ಈಗ ಕೋರಮಂಗಲದಲ್ಲಿ ನಿಮ್ಮ ಪಬ್ ಇರೋದ್ರಿಂದಾಗಿ ಎಷ್ಟು ಜನಸಂಖ್ಯೆ ಬರಬಹುದು ಇಲ್ಲಿಗೆ ಅನ್ಸುತ್ತೆ?
ಮ್ಯಾಕ್ಸ್ ನಮ್ಮದು ಕೆಪ ನಮ್ಮದು ಏರಿಯಾ ಎಲ್ಲ ನೋಡ್ಕೊಬೇಕಲ್ವಾ ಮೇಡಮ್. ಭದ್ರತೆ ದೃಷ್ಟಿಯಿಂದ ನಾವು ಎಷ್ಟು ಕೆಪಾಸಿಟಿ ನಮ್ಮದು ಎಷ್ಟಿದೆಯೋ ಅಷ್ಟು ನಾವು ಅಲೋ ಮಾಡ್ತೀವಿ ಮೇಡಮ್ ಇನ್ಸೈಡ್.
ಓಕೆ,
ಬಟ್ ತುಂಬ ಕ್ರೌಡ್ ಬರೋ ಚಾನ್ಸ್ ಇದೆ ಮೇಡಮ್ ಈ ಇಯರ್.
ಸೊ ಎಷ್ಟು ಆಫರ್ಸ್ ಇದೆ ನಿಮ್ಮ ಪಬ್ಬಲ್ಲಿ?
ಆಫರ್ಸು ಅಂದರೆ ಕಸ್ಟಮರ್ ಅಟ್ರಾಕ್ಷನ್ ಮಾಡಬೇಕಲ್ವಾ, ಸೊ ಎಲ್ಲ ಥರ ಆಫರ್ಸು ಇಟ್ಟಿದ್ದೀವಿ. ಮತ್ತು ಎಂಟ್ರಿ ಫೀಸು ಮತ್ತು ಅವ್ರಿಗೆ ಏನು ಪೇಮೆಂಟ್ ಇಶ್ಯೂ ಆಗಬಾರ್ದಂತ ಒಂದು ನಮ್ಮದೇ ಡೆಬಿಟ್ ಕಾರ್ಡ್ ಅಂತ ಕೊಡ್ತಾ ಇದ್ದೀವಿ ಮೇಡಮ್. ರೀಚಾರ್ಜ್ ಮಾಡಿಕೊಡ್ತೀವಿ ಮತ್ತು ಅವ್ರು ಇಲ್ಲಿ ಬಂದು ಆರ್ಡ್ರ್ ಮಾಡಿ ಅವರು ಸ್ವೈಪ್ ಮಾಡಿ ಅವರು ಏನು ಬೇಕು ಕನ್ಸ್ಯೂಮ್ ಮಾಡ್ಬೋದು.
ನೋಡಿದ್ರಲ್ಲ, ನ್ಯೂ ಇಯರ್ಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪಬ್ಗಳಿಗೆ ಜನ ಬರುವಂತಹ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾಗಿ ತೊಂದರೆ ಆಗಬಾರದು ಅನ್ನುವಂಥ ಕಾರಣಕ್ಕಾಗಿ ಸಿ ಸಿ ಕ್ಯಾಮ್ರಾ ಮತ್ತು ಬೌನ್ಸರ್ಗಳನ್ನ ಹೆಚ್ಚಾಗಿ ಮಾಡಿದೀವಿ. ಅದರ ಜೊತೆಗೆ ಬಂದಂತವರಿಗೆ ರಾತ್ರಿ ಒಂದು ಗಂಟೆಯವರೆಗೂ ಮಾತ್ರ ಪಬ್ಗಳಲ್ಲಿ ಅವಕಾಶವನ್ನ ಕೊಟ್ಟಿರುವಂತದ್ದು. ಪಬ್ಗಳಲ್ಲಿ ಒಂದು ಗಂಟೆಯ ನಂತರ ಅವರು ಪಾರ್ಟಿಯನ್ನ ಮಾಡಿ ನಂತರ ಅವರು ಸೇಫ್ ಆಗಿ ಮನೆಗಳಿಗೆ ತೆರಳಬೇಕಾಗತ್ತೆ ಅಂತ ಹೇಳಿ ಈಗ ಆಲ್ರೆಡಿ ಸಾಕಷ್ಟು ಬಾರಿ ಪೊಲೀಸ್ ಇಲಾಖೆ ಕೂಡ ಹೇಳಿದೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇರೋದ್ರಿಂದಾಗಿ ನ್ಯೂ ಇಯರ್ ಅನ್ನ ಅತ್ಯಂತ ವಿಜೃಂಭಣೆಯಿಂದ welcome ಮಾಡ್ಕೊಳ್ಳಿ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ವಿದ್ಯಾಶ್ರೀ, ಏಷ್ಯಾನೆಟ್ Suvarna News, ಬೆಂಗಳೂರು.
ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿದ್ದು, ಈ ಹೊಸ ವರ್ಷಾಚರಣೆ ಮೂಡ್ನಲ್ಲಿ ಮೈಮರೆಯುವ ಮುನ್ನ ಎಚ್ಚರವಾಗಿದ್ರೆ ಒಳ್ಳೆಯದು. ನ್ಯೂ ಇಯರ್ ಖುಷಿಯಲ್ಲಿ ಕುಡಿದು ಮೆಟ್ರೋ ಹತ್ತಿದ್ರೆ ದಂಡ ಬೀಳೋದು ಫಿಕ್ಸ್. ನಮ್ಮ ಮೆಟ್ರೋ ಸಂಚಾರ ವೇಳೆ ಪುಂಡಾಟಕ್ಕೆ ದಂಡಂ ದಶಗುಣಂ ಅನ್ನುವಂತ ಹೊಸ ರೂಲ್ಸ್ ಅನ್ನ ತರಲಾಗ್ತಾ ಇದೆ. ಹೊಸ ವರ್ಷದ ಸೆಲೆಬ್ರೇಷನ್ ವೇಳೆ ಪುಂಡಾಟಕ್ಕೆ ನಮ್ಮ ಮೆಟ್ರೋ ಬ್ರೇಕ್ ಹಾಕೋದಕ್ಕೆ ಮುಂದಾಗಿದೆ. ಮೆಟ್ರೋ ರೈಲಿನಲ್ಲಿ ಅಸಭ್ಯವಾಗಿ ವರ್ತಿಸಿದ್ರೆ ದಂಡ ಬೀಳೋದು ಫಿಕ್ಸ್. ಇತ್ತೀಚೆಗೆ ಮೆಟ್ರೋದಲ್ಲಿ ಹೆಚ್ಚು ಅಸಭ್ಯ ವರ್ತನೆ ತೋರುವಂತ ಕೇಸ್ಗಳು ದಾಖಲಾಗ್ತಾ ಇದ್ದಾವೆ. ಹೀಗಾಗಿ ಈ ಬಾರಿ ನಮ್ಮ ಮೆಟ್ರೋದಲ್ಲಿ ಫುಲ್ ಟೈಟ್ ಸೆಕ್ಯೂರಿಟಿಯನ್ನ ಮಾಡಲಾಗ್ತಾ ಇದೆ. ಮೆಟ್ರೋ ಮಹಿಳಾ ಬೋಗಿಗೆ ಪ್ರತ್ಯೇಕ ವುಮೆನ್ ಸೆಕ್ಯೂರಿಟಿ ನಿಯೋಜನೆಯನ್ನ ಮಾಡಲಾಗ್ತಾ ಇದೆ. ಯಾರಾದ್ರೂ ಕುಡಿದು ತೂರಾಡ್ಕೊಂಡು ಮೆಟ್ರೋ ಹತ್ತಿದ್ರೆ ಅವರಿಗೆ ನೋ ಎಂಟ್ರಿ, ಮೆಟ್ರೋ ಹತ್ತೋದಕ್ಕೆ ಬಿಡೋದೇ ಇಲ್ಲ. ಮೆಟ್ರೋ ಪ್ರಯಾಣ ವೇಳೆ ಅಸಭ್ಯವಾಗಿ ವರ್ತಿಸಿದ್ರೆ ಐನೂರು ರೂಪಾಯಿ ದಂಡ ಹಾಕಲಾಗುತ್ತೆ. ಮೆಟ್ರೋ ಪ್ರಯಾಣಿಕರ ಮೇಲೆ ನಿಗಾ ಇಡೋದಕ್ಕೆ ಸ್ಪೆಷಲ್ ಟೀಮ್ ಅನ್ನ ನಿಗಾ ಮಾಡಲಾಗಿದೆ. ಮೆಟ್ರೋ ರೈಲಿನ ಪ್ರತಿ ಬೋಗಿಯಲ್ಲಿ ಗಸ್ತು ನಡೆಸೋದಕ್ಕೆ ಸ್ಪೆಷಲ್ ಟೀಮ್ ಅನ್ನ ರೆಡಿ ಮಾಡಲಾಗಿದೆ. ಒಂದ್ ವೇಳೆ ಯಾರಾದ್ರೂ ಅಸಭ್ಯವಾಗಿ ವರ್ತಿಸಿದ್ರೆ ದಂಡದ ಜೊತೆಗೆ ಪೊಲೀಸರ ವಶಕ್ಕೆ ನೀಡೋದಕ್ಕೆ ಮುಂದಾಗಿದೆ ಬಿಎಂಆರ್ಸಿಎಲ್. ಸುರಕ್ಷತೆ ದೃಷ್ಟಿಯಿಂದ ಹೆಚ್ಚುವರಿ ಸೆಕ್ಯೂರಿಟಿಯನ್ನ ಒದಗಿಸೋದಕ್ಕೆ ನಮ್ಮ ಮೆಟ್ರೋ ಮುಂದಾಗಿದ್ದು, ಮೆಟ್ರೋದಲ್ಲಿ ಪುಂಡಾಟ ಮಾಡಿದ್ರೆ ಪೊಲೀಸರ ಅತಿಥಿಯಾಗೋದು ಗ್ಯಾರಂಟಿ.
In case of anybody is intoxicated, ಅವರು ಇಂಟಾಕ್ಸಿಕೇಟ್ ಮಾಡಿ ಅವರು ಅವರಿಂದ ತಮ್ಮ ಸಹಾಯ ಏನೋ ಕೋ ಪ್ರಯಾಣಿಕರ್ಸ್ ಏನಿರ್ತಾರೆ ಅವ್ರಿಗೇನಾರು ತೊಂದರೆ ಅಂದ್ ಆಗುವಂಥ ಸಂದರ್ಭದಲ್ಲಿ ಅಕಸ್ಮಾತ್ ಕೋ ಪ್ರಯಾಣಿಕರೇ ನಮಗೆ ಕಂಪ್ಲೇಂಟ್ ಮಾಡ್ಬೋದು, ಇಲ್ಲ ನಮ್ಮ ಸುರಕ್ಷತಾ ಸಿಬ್ಬಂದಿ ಅವರು ಯಾರು ಪೆಟ್ರೋಲಿಂಗ್ ಇರ್ತಾರೆ ಅವರು ಕೂಡ ಇದನ್ನು ಗನ ಗಮನಿಸಿ ಅವರು ಏನಾರ ಅವ್ರಿಗೆ ಇದು ಅವ್ನು ಮಾಡ್ತಿರೋದು ಸರಿ ಇಲ್ಲ ಅಂತ ಅನ್ಸಿದ್ರೆ ಅವ್ರಿಗೆ we can fine him five hundred rupees or we can remove him from the metro service. ಅವ್ನು ಏನು ಫೇರ್ ತೊಗೊಂಡಿರ್ತಾರೆ ಅದು ಕೂಡ ನಾವು ಫೋರ್ಫಿಟ್ ಮಾಡ್ಕೋಬೋದು. ಅಕಸ್ಮಾತ್ ಕೋ ಪ್ಯಾಸೆಂಜರ್ ಮುಂದೆ ಬಂದು ಇಲ್ಲ ನಾನು ಕಂಪ್ಲೇಂಟೇ ಕೊಡ್ತೀನಿ ಅಂತ ಹೇಳಿದ್ರೆ ನಾವು ಅವ್ರಿಗೆ up to the police station ಅವ್ರ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊ ಕೂಡ ನಾವು ಸಹಾಯ ಮಾಡ್ತೀವಿ. ಅದಕ್ಕೆ ಈ ಈ ಕಾರಣಕ್ಕೋಸ್ಕರನೇ ನಾವು ಹನ್ನೆರಡು ಗಂಟೆ ಮೇಲೆ ನಮ್ಮ ಟ್ರೈನ್ ಯಾವುದು ಚಾಲನೆ ಆಗುತ್ತೆ ಅಂಥ ಟ್ರೈನ್ಗಳಲ್ಲಿ ಪ್ರತಿ ಮಹಿಳಾ ಬೋಗಿಯಲ್ಲಿ ಒಬ್ಬರು ಎಕ್ಸ್ಕ್ಲೂಸಿವ್ ಆಗಿ ಆ ಬೋಗಿಲಿ ಒಬ್ಬರು ನಮ್ಮ ಮಹಿಳಾ ಹೋಮ್ ಗಾರ್ಡು ಇದ್ದೇ ಇರ್ತಾರೆ. ಸೊ ಅವರು they can take any action. ಅವರು ಆ್ಯಕ್ಚುಲಾಗಿ ಅವರು ಮಹಿಳಾ ಬೋಗಿಲಿ ಯಾರೂ ಎಂಟ್ರ್ ಆಗೋದಿಲ್ಲ, ಆದ್ರೂ ಅದನ್ನು ತಡೆಗೋ ತಡೆಗೋಸ್ಕರನೇ ನಾವು ಆ ಲೇಡಿಗೆ ಹಾಕಿರ್ತೀವಿ. ಅಕಸ್ಮಾತ್ ಆದರೆ ಯಾರು ಗೊತ್ತಾದರೆ ಅವರ ಮುಂದಿನ ಸ್ಟೇಷನಲ್ಲಿ ಅವ್ರಿಗೆ ಇಳಿಸ್ಬಿಟ್ಟು ಅಲ್ಲಿರೋ ಸೆಕ್ಯೂರಿಟಿಗೆ ಹ್ಯಾಂಡ್ ಓವರ್ ಮಾಡಿ ಅವ್ರ ಮೇಲೆ ಫೈನು ಕೂಡ ನಾವು ಹಾಕ್ಬೋದು ಇನ್ ಕೇಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.